ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಹಾನಗರ ಪಾಲಿಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತಿಯನ್ನ ಆಚರಿಸಲಾಯಿತು ಇವತ್ತು ನಮ್ಮ ರಾಜ್ಯದ ಬಹುಶಃ ರಾಜಕೀಯವಾಗಲಿ ಆಡಳಿತಾತ್ಮಕವಾಗಲಿ ಆರ್ಥಿಕವಾಗಲಿ ಅಥವಾ ಮತ್ತು ಯಾವುದೇ ದೃಷ್ಟಿಯಿಂದ ಅತ್ಯಂತ ಪ್ರಮುಖ ನಗರವಾಗಿದೆ ಮತ್ತೆ ಇಡೀ ರಾಜ್ಯಕ್ಕೆ ಒಂದು ಆ ನಗರ ನಿಂತಿದೆ ಸೊ ಇಂತಹ ಒಂದು ನಗರಕ್ಕೆ ಒಂದು ಅಭಿಪ್ರಾಯ ಹಾಕಿ ಆ ಕಾಲದಲ್ಲಿ ಇಷ್ಟೋ ಒಂದು ಅಹ್ ಒಂದು ಮುಂದ ಮುಂದುವತ್ತಲೆಯಿಂದ ಆ ನಗರವನ್ನು ಒಂದು ಹುಟ್ಟು ಹಾಕಿರುವಂತಹ ಕೈಪೋರ್ಗೊಂಡಿಗೆ ನಾವು ಆ ಆಗಿರಬೇಕು ಅದನ್ನು ಹೊಡೆತ ಸಹಿತ ಬೆಂಗಳೂರಿನಲ್ಲಿ ಹಲವಾರು ಒಂದು ಧಾರ್ಮಿಕ ಕೇಂದ್ರಗಳಾಯ್ತು ಮತ್ತೆ ಹಲವಾರು ಕೆರೆಗಳನ್ನಾಯ್ತು ಸಹಿತ ಅವರು ಹುಟ್ಟು ಹಾಕಿದ್ದಾರೆ ಅಂದ್ರೆ ಆ ಕಾಲದ ಸಮಾಜದಲ್ಲಿ ಸಹಿತ ಒಳ್ಳೆ ರೀತಿಯ ಒಂದು ಬದಲಾವಣೆ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ ಮತ್ತೆ ಕೆಲವೊಂದು ಸಾಮಾಜಿಕ ಪೀಡುಗಡೆಗಳ ವಿರುದ್ಧ ಸಹಿತ ಕೆಂಪೇಗೌಡರು ಅವರು ಎದುರು ಹದಿನಾರನೇ ಶತಮಾನದಲ್ಲಿ ಅಷ್ಟು ಹಿಂದಿನ ಕಾಲದಲ್ಲಿ ಸಹ ಒಂದು ಅತ್ಯಂತ ಮುಂದಾಲೋಚನೆ ಹೊಂದಿ ನಮ್ಮ ನಮ್ಮ ರಾಜ್ಯಕ್ಕೆ ಒಂದು ಅಡಿಪಾಯ ಆಗಿದೆ ಕೇವಲ ಬೆಂಗಳೂರು ಅಷ್ಟೇ ಇಲ್ಲ ನಮ್ಮ ರಾಜ್ಯಕ್ಕೆ ಒಂದು ಅಡಿಪಾಯ ತರ ಹಾಕಿ ಕೆಂಪೇಗೌಡರಿಗೆ ನಾವೆಲ್ಲ ಒಂದು ಸ್ಮರಣೆ ಮಾಡ್ಕೊಳ್ಳೋಣ ಅವರಿಂದ ಒಂದು ಸ್ಫೂರ್ತಿ ತೆಗೆದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲ ಎಲ್ಲರಿಗೂ ಸಹಿತ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯ ಹೇಳ್ತಾ ನನ್ನ ಮಾತನ್ನು ಕೊಡ್ತೇನೆ ನಾಡಪ್ರಭು ಕೆಂಪೇಗೌಡ ಜಯಂತಿ ಪ್ರಯುಕ್ತ ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯವು ದೇಶದ ಅಭಿವೃದ್ಧಿಗೆ ಸಮ್ಮಿಶ್ರ ಸರ್ಕಾರಗಳು ಪೂರಕವೇ ಎಂಬ ವಿಷಯದ ಕುರಿತು ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಿತ್ತು ಇದರಲ್ಲಿ ವಿಜೇತರಾದ ಶಿವಮೊಗ್ಗದ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ವಿದ್ಯಾರ್ಥಿನಿಯರಾದ ಸ್ಪೂರ್ತಿ ವೈ ಹಾಗೂ ಪೃಥ್ವಿ ಅವರಿಗೆ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ ಅವರು ಪ್ರಶಸ್ತಿ ಪತ್ರ ಮತ್ತು ಪಾರಿತೋಷಿಕ ನೀಡಿ ಗೌರವಿಸಿದರು ದಿನ ನಾವು ಇಲ್ಲಿ ಇವತ್ತು ನಾವು ಬಹುಮಾನ ವಿಚಾರ ಸ್ಪರ್ಧೆ ಪರವಾಗಿ ಖಂಡಿತ ಅಶೋಪ ಬಹುಮಾನ ವಿಚಾರಣೆಯನ್ನು ಶಿವಮೊಗ್ಗ ನಮ್ಮನಿಗೂ ಶಿವಮೊಗ್ಗ